ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ನೀನು ಅವ್ರು ಹಂಗಂದರು, ಇವ್ರು ಹಂಗಂದರು, ಅಕ್ಕಪಕ್ಕದ ಮನೆಯವರು ಈ ರೀತಿ ಅಂದರು, ಯಾವುದನ್ನು ತಲೆ ಕೆಡಿಸಿಕೊಳ್ಳಬೇಡ. ನೀನು ಮಾಡುವಂಥ ಕೆಲಸ ಸರಿಯಾಗಿದೆ, ಸರಿಯಾದ ಮಾರ್ಗದಲ್ಲಿ ಇದ್ದೀಯಾ. ನಿನ್ನಿಂದ ಒಂದು ನಾಲ್ಕು ಜನಕ್ಕೆ ಸಹಾಯನೂ ಆಗ್ತಾಯಿದೆ. ಯೋಚನೆ ಬಿಟ್ಟು ನೆಮ್ಮದಿಯಿಂದಿರು. ಮುಂಬರುವ ದಿನಗಳಲ್ಲಿ ನೋಡುತ್ತಾ ಇರು ನಿನಗೆ ಗೌರವ ಯಾವ ರೀತಿ ಸಿಗುತ್ತದೆ ಅಂತ. ಚಿಂತೆ ಮಾಡಿ ನಿನ್ನನ್ನು ನೀನು ಹಾಳು ಮಾಡಿಕೊಳ್ಳಬೇಡ. ಈಗಾಗಲೇ ನಿನ್ನ ಆರೋಗ್ಯ ಸ್ವಲ್ಪ ನಿನ್ನ ಹಿಡಿತವನ್ನು ತಪ್ಪಾಗಿದೆ. ಅದನ್ನು ಸರಿಪಡಿಸೋದು ನಿನ್ನ ಕೈಯಲ್ಲೇ ಇದೆ. ಸ್ವಲ್ಪ ರೆಸ್ಟ್ ಮಾಡು. ಕೆಲಸದ ಸಮಯವನ್ನು ತಡೆದು ತಡೆದು ಮಾಡಿಕೊ. ಹಾಗೆಯೇ ಈಗಾಗಲೇ ನಿನ್ನ ಮನೆಯಲ್ಲಿ ಒಬ್ಬರು ಕೆಲಸದವ್ರು ಹೇಳದೆ ಬಿಟ್ಟು ಮತ್ತೊಬ್ಬರು ಬಂದಿದ್ದಾರೆ. ಇದೆಲ್ಲವೂ ನಾನು ಮಾಡಿಸ್ತಾ ಇರೋದು ನಿನಗೆ ಸ್ವಲ್ಪ ವಿಶ್ರಾಂತಿ ಸಿಗಲೆಂದೇ. ಹೌದು ಕಂದ. ಹಾಗೆಯೇ ಕೆಲಸ ಮಾಡೋವ್ರನ್ನ ಯಾವತ್ತೂ ಕೀಳಾಗಿ ನೋಡಬೇಡಿ. ನೀನು ನೋಡೋದಿಲ್ಲ ಅನ್ನೋದು ನನಗೆ ಗೊತ್ತು, ಆದ್ರೂ ಹೇಳೋ ಕರ್ತವ್ಯ ನನ್ನದು. ಅವರಿಗೆ ಹತ್ತು ರೂಪಾಯಿ ಹೆಚ್ಚಿಗೆನೇ ಕೊಡು, ಆದರೆ ಮಾಡುವಂಥ ಕೆಲಸವನ್ನು ಸರಿಯಾದ ಕ್ರಮದಲ್ಲಿ ಮಾಡು. ಅವರನ್ನು ಮನೆಯವರೊಬ್ಬರನ್ನಾಗಿ ನೋಡಿಕೊ, ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲಿ ನೀನು ಮತ್ತು ನಿನ್ನ ಪತಿ ಆದಷ್ಟು ಬೇಗ ಸಂತೋಷದಿಂದಿರುವ ಹಾಗೆ ಈ ಜೀವನ ನಡೆದೇ ನಡೆಯುತ್ತದೆ. ಯಾರು ನಿನ್ನನ್ನು ಕೀಳಾಗಿ ನೋಡ್ತಾ ಇದ್ರಲ್ಲ, ಈಗ ಅವರೇ ಪುನಃ ನಿನಗೆ ನಿನ್ನ ನಿನಗೆ ಗೌರವ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಿನಗೆ ಗೌರವ ಕೊಡುವ ಹಾಗೆ ಮಾತನಾಡ್ತಾ ಇದ್ದಾರೆ, ಪ್ರೀತಿನೂ ತೋರಿಸ್ತಾ ಇದ್ದಾರೆ. ಇವೆಲ್ಲವೂ ನಡಿಬೇಕಂದ್ರೆ ಸ್ವಲ್ಪ ಸಮಯ ಬೇಕಲ್ಲ. ಹಾಗೆಯೇ ಯಾರ್ದೋ ಒಬ್ಬರದ್ದು ಜೀವನ ಸರಿಯಾಗಿರಲಿ ಬಾಬಾ ಅಂತ ದಿನಕ್ಕೆ ಒಂದು ಇಪ್ಪತ್ತು ಸಲನಾದರೂ ಬೇಡಿಕೊಳ್ತಾ ಇದೆಯಾ. ಹಾಗೆಯೇ ಹನ್ನೊಂದು ಗಂಟೆ ಹನ್ನೊಂದು ಗಳಿಗೆ ಈ ಸಮಯದ ಒಂದು ಪೂರ್ಣವಾದ ಮಹತ್ವ, ಅದರ ಪ್ರಭಾವ, ಅದರದ ಒಂದು ಪವಾಡ ನಿನಗೆ ಗೊತ್ತು. ಹಾಗಾಗಿ ರಾತ್ರಿ ಹನ್ನೊಂದು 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 ಗಂಟೆ ಹನ್ನೊಂದು ನಿಮಿಷ ಆದ ತಕ್ಷಣವೇ ಬೇಡಿಕೊಳ್ಳುತ್ತೀಯ. ಆ ಬೇಡಿಕೊಳ್ಳುವಂಥ ಒಂದು ಏನು ಹರಕೆ ಇದೆ ಅದು ಯಾವತ್ತೂ ತಪ್ಪೋದಿಲ್ಲ, ತಪ್ಪಲಿಕ್ಕೆ ಸಾಧ್ಯನೂ ಇಲ್ಲ. ಲೇಟ್ ಆಗಬಹುದು, ಆದರೆ ಶಾಶ್ವತವಾದ ಪರಿಹಾರ ಆಗ್ತಾ ಇದೆ. ಅದು ನಿನಗೂ ಗೊತ್ತಾಗಿದೆ ಕಂದ. ಅದಕ್ಕಾಗಿ ನಾನು ಕೆಲವು ಕಂದ ಮಗಳು ಹೇಳಲು ಬಯಸುತ್ತೇನೆ. ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷದಲ್ಲಿ ನಿನ್ನ ನಿನ್ನ ಮನಸ್ಸಿನಲ್ಲಿ ಕಷ್ಟವಾಗಿರುವಂಥ ಕೆಲಸ, ನಿನ್ನಿಂದ ಅಸಾಧ್ಯವಾಗಿರುವಂಥ ಕೆಲಸವನ್ನು ಮನಸಾರೆ ಆ ಒಂದು ನಿಮಿಷ ಬೇಡಿಕೊಂಡು ಬಿಡು. ಅದು ಪರಿಸರಕ್ಕೆ, ಯೂನಿವರ್ಸರಿಗೆ ಅದು ಒಂದು ರೀತಿ ಮೆಸೇಜ್, ಅಂದರೆ ನಿನ್ನಲ್ಲಿರುವಂಥ ಹರಕೆಯನ್ನು ಅದು ದೇವರಿಗೆ ತಲುಪಿಸುತ್ತದೆ. ತಲುಪಿದಾಗ ತಡ ಆದರೂ ಚಿಂತೆ ಇಲ್ಲ, ಶಾಶ್ವತವಾದ ಒಂದು ಪರಿಹಾರ ಸಿ ಇದು ನಿಸರ್ಗದಲ್ಲಿರುವಂಥ ಒಂದು ಚಿಕ್ಕದಾದ ಗುಟ್ಟು. ಹೌದು, ಗ್ರಹಗಳು ಸೂರ್ಯಚಂದ್ರಾದಿಗಳು ಹೇಗೆ ಸತ್ಯವೋ ಆ ಸತ್ಯತೆಯಲ್ಲಿ ಅಡಗಿರುವಂಥದ್ದು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ. ಈ ಒಂದು ಗಳಿಗೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳು ಇರಲ್ಲ ಇರೋದಿಲ್ಲ, ಬರೇ ಸಕಾರಾತ್ಮಕ ಪಾಸಿಟಿವ್ ಮಾತ್ರ ಇರುತ್ತದೆ. ಈ ಸಮಯದಲ್ಲಿ ನಾವು ಬೇಡಿಕೊಂಡದ್ದು ನೂರಕ್ಕೆ ನೂರು ಸತ್ಯವಾಗುತ್ತದೆ. ಆದರೆ ಕೆಲವು ಸಮಯಗಳು ಬೇಕಾಗುತ್ತದೆ, ಅದು ಅದರದ್ದೇ ಆದ ಸಮಯ ಬೇಕು. ಆ ಸಮಯದಲ್ಲಿ ಯಾವುದು ಒಳ್ಳೆಯದು, ಯಾವ ರೀತಿ ಮಾಡಿದರೆ ಸರಿ ಅಂತ ಆ ದೈವಕ್ಕೆ ಗೊತ್ತು, ದೈವದ ಆಧಾರದ ಮೇಲೆ ಹೋಗ್ತಾ ಇದೆ. ಹಾಗೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಾ ಅಂತ ಹೇಳಿದ್ದೆ. ಹೋಗಿ ಮುಡುಪು ಕಟ್ಟು ಬಾ, ನನ್ನ ಮನೆಯಾಗಬೇಕು, ನನಗೆ ಕೆಲಸ ಆಗಬೇಕು ಅಂತ ಕಟ್ಟಿ ಬಾ. ಹನ್ನೊಂದು ರೂಪಾಯಿ ಖಂಡಿತವಾಗ್ಲೂ ಹಾಗೆ ಆಗುತ್ತದೆ. ಆದರೆ ಹನ್ನೊಂದು ರೂಪಾಯಿ ಹತ್ತು ರೂಪಾಯಿ ನೋಟು ಒಯ್ಯಬೇಡ, ಒಂದೊಂದು ರೂಪಾಯಿ ಕಾಯಿನ್ ಮಾತ್ರ ಒಯ್ಯಿ, ಅದರಲ್ಲಿದೆ ಮಹತ್ವ. ಹಾಗೆಯೇ ನಿನಗೆ ಮಣ್ಣಲ್ಲಿ ಒಂಬತ್ತು ಕಾಯಿನ್ಗಳು ಸಿಕ್ಕಾಗಿವೆ ಕಂದ. ಆ ಒಂಬತ್ತು ಕಾಯಿನದ ಮಹತ್ವ ನಿನಗೆ ಗೊತ್ತಿಲ್ಲ. ಜೋಪಾನವಾಗಿ ದೇವರ ಮನೆಯಲ್ಲಿ ಪ್ರತಿದಿನ ಪೂಜೆ ಆಗೋ ಹಾಗೆ ನೋಡಿಕೊ. ಆ ಮುಂದಿನ ದಿನಗಳಲ್ಲಿ ಅದ್ಭುತವಾದ ಪವಾಡಗಳೇ ನಡೆಯುತ್ತವೆ, ಚಿಂತೆ ಮಾಡಬೇಡ. ಶುಭ ನಡಿಲೇಬೇಕು, ನಡೀತಾ ಇದೆ. ಮುಂಬರುವ ದಿನಗಳಲ್ಲಿ ಇನ್ನೊಂದು ಆರು ತಿಂಗಳಲ್ಲಿ ನಿನ್ನ ಮನೆಯಲ್ಲಿ ಮಂಗಳ ಕಾರ್ಯ ಮೊಳಗಲೇ ಇದೆ. ಹಾಗೆಯೇ ಮಕ್ಕಳ ಏಳಿಗೆ ನೋಡೇ ನೋಡುತ್ತೀಯ ಕಂದ. ನೀನು ಮಕ್ಕಳ ಏಳಿಗೆ ನೋಡಿಕೊಂಡು ತುಂಬ ಸುಧಾರಿಸುತ್ತೀಯ. ಅಷ್ಟೇ ಅಲ್ಲ, ತುಂಬ ಸಂತೋಷದಿಂದನೂ ಇರುತ್ತೀಯ. ಎಲ್ಲ ರೀತಿಯಿಂದಲೂ ಒಳ್ಳೆಯದೇ ಆಗ್ತಾ ಇದೆ. ಈ ಒಳ್ಳೆ ಗಳಿಗೆಗೋಸ್ಕರ ತುಂಬ ವರ್ಷದಿಂದ ಕಾಯ್ತಾ ಇದ್ದೀಯಲ್ವಾ, ಬರ್ತಾ ಇದೆ ನೋಡು. ಜೋಳಿಗೆ ಮಾ ದೊಡ್ಡದು ಮಾಡಿಕೊ. ಹಾಗೆ ಮಗು ಇಲ್ಲ ಅಂತ ಒದ್ದಾಡ್ತಾ ಇದ್ದೀಯಲ್ವಾ, ಮಗುವಿನ ಲಾಲನೆ ಪಾಲನೆ ನಿನ್ನಿಂದ ಸಾಧ್ಯ ಇದೆ. ಮಗುವಾಗಿ ನಿನ್ನ ಮನೆಗೆ ಬಾಲಕೃಷ್ಣನ ರೂಪವಾಗಿ ಬರ್ತಾ ಇದ್ದೇನೆ, ಸಿದ್ಧತೆ ಮಾಡಿಕೋ ಕಂದ. ಅತ್ಯಂತ ಶುಭದಾಯಕ ಇದೆ ಇವತ್ತು, ಅದ್ಭುತವಾದ ಫಲಗಳು, ಚಿಂತೆ ಮಾಡಿ.